Hello, welcome back to the channel. Thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ person real true deep feelings ಏನಿದೆ ಪ್ರೀತಿಯಲ್ಲಿ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ ಮೈಂಡನ್ನ ಕಾಮಾಗಿಟ್ಕೊಳ್ಳಿ, ಕ್ವೈಟಾಗಿ ಇಟ್ಕೊಳ್ಳಿ, ಏನೋ ಒಂದು ಇಮ್ಯಾಜಿನೇಷನಲ್ಲಿ ನೋಡಬೇಡಿ. ನೀವು ಯಾವಾಗ ಇದನ್ನು ರಿಲ್ಯಾಕ್ಸ್ ಆಗಿ ಓಪನ್ ಫಾರ್ the messages ಅಂದರೆ ಫ್ರೀ will ಆಗಿ ಇದನ್ನು ನೋಡ್ತಿರೋ that time you will receive exact messages. ತುಂಬ ಜನಕ್ಕೆ ಅನ್ಸತ್ತೆ ಎಸ್ ಕರೆಕ್ಟ್ ಇದೆ ಹೇಳೋದು ಅಂತ. ತುಂಬ ಜನ ಕ್ವಶನಲ್ಲೇ ನೀವು ನೋಡಿದ್ರೆ ಅಥವಾ ನಿಮ್ಮನ್ನು ಬಲವಂತವಾಗಿ ಒಂದು ರೀಡಿಂಗಿಗೆ ಫಿಟ್ ಮಾಡ್ಕೊಳಕ್ಕೆ ಹೋದರೆ ನಿಮಗೆ ಕನ್ಫ್ಯೂಷನ್ ಆಗುತ್ತೆ. ಸೊ ಫ್ರೀ will ಆಗಿ ಒಂದು ರೀಡಿಂಗ್ನ ನೋಡಿ. ಇದನ್ನು ನೋಡುವಾಗ ನಿಮ್ಮ ಪರ್ಸನ್ ಫೋಟೋನಾದರೂ ನೋಡಿ ಅಥವಾ ಅವ್ರ ಜೊತೆ ಕಳೆದಿರುವಂಥ ಒಳ್ಳೆಯ ಸಮಯಗಳನ್ನು ನೆನಪಿಸ್ಕೊಳ್ಳಿ. ಬದಲಿಗೆ ರೀಸೆಂಟಾಗಿ ಆಗಿರುವಂಥ ಜಗಳ ಅಥವಾ ಅವರು ನಿಮಗೆ ಹೇಟ್ ವರ್ಡ್ಸ್ನ ಯೂಸ್ ಮಾಡಿರುವಂಥದ್ದು ಅಥವಾ ಅವ್ರ ಕೋಪದ ಮುಖ ಇದನ್ನೆಲ್ಲ ನೀವು ನೆನಪಿಸ್ಕೊಂಡ್ರೆ ನನಗೂ ಅದೇ ರೀತಿ ನೆಗೆಟಿವ್ ಚಾನಲ್ ಆಗುತ್ತೆ. ದಯವಿಟ್ಟು ಫ್ರೀ will ಆಗಿ ಒಂದು ರೀಡಿಂಗ್ನ ನೋಡಿ ಅಂತ ಹೇಳ್ತೀನಿ. ಹಾಗೆಯೇ ಯಾರೆಲ್ಲ ಹುಣ್ಣಿಮೆಯ ಪೂಜೆ, ಬಗಲಾದೇವಿಯ ಪೂಜೆನ ಬುಕ್ ಮಾಡಿದ್ದೀರೋ ಖಂಡಿತ ನಾನು ಟೂ ಹಂಡ್ರೆಡ್ ಪರ್ಸೆಂಟ್ ನನ್ನ ಒಂದು ಭಕ್ತಿ ಭಾವದಿಂದ ನಿಮಗೆ ಈ ಒಂದು ಪೂಜೆಯನ್ನು ಮಾಡಿ ನಿಮಗೆ ಪ್ರಸಾದನ ಕಳಿಸ್ಕೊಡ್ತಾ ಇದ್ದೀನಿ. Thank you for believing me. ಇಷ್ಟೊತ್ತಿಗಾಗಲೇ ನೀವು ನಿಮ್ಮ ಪರ್ಸನ್ನ ನೆನಪಿಸ್ಕೊತಾ ಇದ್ದೀರಾ, ಅವ್ರ ಫೋಟೋನಾದರೂ ನೋಡಿದ್ದೀರಾ. ವಿತ್ ಅ ಪಾಸಿಟಿವ್ ನೋಟ್ ಈ ಒಂದು ರೀಡಿಂಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Thank you. ನನ್ನ ವೀವರ್ಸ್ ಪರ್ಸನ್, ಎಸ್, ನಿಮ್ಮನ್ನು ಅವರು ತುಂಬ ಮಿಸ್ ಮಾಡ್ಕೊತಾ ಇದ್ದಾರೆ. ಇಲ್ಲಿ ನನಗೆ ಫಸ್ಟ್ಗೆ ಚಾನಲ್ ಆಗಿರುವಂಥ message I miss you, I want to see you ಅನ್ನುವಂಥದ್ದು. ಮೇ ಬಿ ನೀವಿಬ್ಬರು ಮಾತಾಡ್ತಿಲ್ಲ ಅನ್ಸತ್ತೆ ಅಥವಾ ದೂರ ದೂರ ಇರಬಹುದು, ಮೇ ಬಿ ಬೇರೆ ಬೇರೆ ಸಿಟಿಯಲ್ಲಿ ಇರಬಹುದು. ಅದಕ್ಕೇ ನಿಮ್ಮ ಪರ್ಸನ್ ಹೇಳ್ತಾ ಇರೋದು I want to see you ಅನ್ನುವಂಥದ್ದು. ಅಥವಾ ನೀವಿಬ್ಬರು ಮೀಟಾಗಿ ತುಂಬ ದಿನ ಆಯಿತು ಅಂತ ಅನ್ಸುತ್ತೆ. ಅವರು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತಾ ಇರುವಂಥ ಎನರ್ಜಿ ಇಲ್ಲಿ ಚಾನಲ್ ಆಗ್ತಾ ಇದೆ.
ನಿಮ್ಮ ಪರ್ಸನ್ ಎಷ್ಟೋ ನೆಗೆಟಿವ್ ವಿಷಯಗಳನ್ನು ಹೇಳಿದ್ರು ಅಥವಾ ಬೇರೆಯವ್ರ ಬಗ್ಗೆ ನೆಗೆಟಿವ್ ಮಾತಾಡಿದ್ರು, ಯಾರಾದರೂ ನಿಮ್ಮ ಬಗ್ಗೆ ಒಂದು ನೆಗೆಟಿವ್ ವಿಷಯ ಹೇಳಿದ್ರೆ ಅಥವಾ ನಿಮ್ಮ ಬಗ್ಗೆ ಏನಾದರೂ ನೆಗೆಟಿವ್ ನ್ಯೂಸ್ ಅವ್ರ ಕಿವಿಗೆ ಬಿತ್ತು ಅಂದರೆ ಅವರು ಸಹಿಸೋದಿಲ್ಲ. ಆ ವ್ಯಕ್ತಿಯ ವಿರುದ್ಧ ಅವರು ಏನಾದರೂ ಆ್ಯಕ್ಷನ್ ತಗೋತಾರೆ ಅಥವಾ ನಿಮಗೆ ಆ ಒಂದು ವಿಷಯನ ತಿಳಿಸಿ ಬೇಗ ಅದನ್ನು ಬಗೆಹರಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾರೆ. Because ಇವ್ರಿಗೆ ಯಾವುದೇ ರೀತಿಯ ಮುಚ್ಚುಮರೆ ಮಾಡೋದು ಅಥವಾ ಸುಳ್ಳು ಹೇಳೋದು ಇಷ್ಟ ಆಗಲ್ಲ. ಇನ್ನು ಕೆಲವೊಂದು ಕೇಸ್ ಅಂದರೆ ಇನ್ನು ನಿಮ್ಮಿಬ್ಬರ ಪ್ರೀತಿಯಲ್ಲಿ ಏನಾಗ್ತಿದೆ ಅಂದರೆ ಮೇ ಬಿ ಸಡನ್ನಾಗಿ ಅವರು ನೋ ಕಾಂಟ್ಯಾಕ್ಟ್ ಸಿಚುವೇಶನ್ಗೆ ಹೋಗಿದ್ದಾರೆ. ಏನು ಕಾರಣ ಇಲ್ಲದೆ ನಿಮ್ಮ ಹತ್ರ ಮಾತಾಡ್ದ ಮಾತು ಬಿಟ್ಟಿರಬಹುದು ಅಥವಾ ಏನೂ ನಿಮಗೆ ಕಮ್ಯುನಿಕೇಷನ್ ಹೇಳ್ದಲೇ ಅವರು ಅಕೌಂಟ್ ಚೇಂಜ್ ಮಾಡಿರೋದಾಗಿರಬಹುದು ಅಥವಾ ಇನ್ನೊಂದು ನಂಬರ್ನ ಅವರು ಯೂಸ್ ಮಾಡ್ತಿರುವಂಥದ್ದಾಗಿರಬಹುದು. ಮೇ ಬಿ ಮೇಲ್ನೋಟಕ್ಕೆ ನಿಮಗೆ ಅನ್ನಿಸ್ತಾ ಇದೆ ಇವರು ನನ್ನನ್ನು ಅವಾಯ್ಡ್ ಮಾಡ್ತಿದ್ದಾರೆ ಅಥವಾ ನನ್ನಿಂದ ದೂರ ಹೋಗಬೇಕು ಅಂತ ನಿರ್ಧಾರ ಮಾಡಿದ್ದಾರೆ ಅಂತ. ಬಟ್ ಈ ವ್ಯಕ್ತಿಗೆ ಈ ಸಂದರ್ಭದಲ್ಲಿ ಬಂದಿರುವಂತಹ ಪ್ರಾಬ್ಲಮ್ಸ್ ಆಗಿರ್ಬೋದು, ಫೇಸ್ ಮಾಡ್ತಿರುವಂಥ ವಿಷಯ ಆಗಿರಬಹುದು, ಕಂಟಿನ್ಯೂಸ್ ಒಂದಾದ್ಮೇಲೆ ಒಂದು ಬರ್ತಾ ಇರೋದ್ರಿಂದ ಅದನ್ನು ಸಾಲ್ವ್ ಮಾಡೋದಕ್ಕೋಸ್ಕರ ಈ ಒಂದು ಆ್ಯಕ್ಷನ್ ಈ ವ್ಯಕ್ತಿ ತಗೊಂಡಿರುವಂಥದ್ದಿದೆ. ರೀಸೆಂಟಾಗಿ ಅವರ ಫ್ರೆಂಡ್ಸ್ ಫ್ಯಾಮಿಲಿಲಿ ಯಾವುದೋ ಒಂದು ಫಂಕ್ಷನ್ನ ಅಟೆಂಡ್ ಮಾಡಿರುವಂಥದ್ದಿದೆ. ಮೇ ಬಿ ಆ ಫೋಟೋಸ್ನ ಅವರು ಪೋಸ್ಟ್ ಮಾಡಿದ್ದಾರೆ, ನೀವು ಅದಕ್ಕೆ ಲೈಕ್ ಮಾಡಿರಬಹುದು. ಮೇ ಬಿ ಲೈಕ್ ಮಾಡಿದ ಮೇಲೂ ಅವ್ರ ಕಡೆಯಿಂದ ಯಾವುದೇ ಒಂದು ಉತ್ತರ ಬಂದಿಲ್ಲ ಅನ್ನೋದು ಸಹ ನಿಮ್ಮನ್ನು ಒಂದು ಕನ್ಫ್ಯೂಷನ್ಗೆ ಈಡು ಮಾಡಿರುವಂಥದ್ದಿದೆ. ಬಟ್ ಸ್ವಲ್ಪ ಸಮಯ ಕೊಡಿ ಅವರಿಗೆ, definitely he or she will come back ಅಂತ ಹೇಳ್ತೀನಿ. ತುಲಾರಾಶಿ, ಕನ್ಯಾ ರಾಶಿ, ಮಕರ ರಾಶಿ, ಸಿಂಹರಾಶಿ, ವೃಷಭ ರಾಶಿ, ಮೇಷರಾಶಿ, ಮಿಥುನ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ರಾಶಿ ಬರ್ತಿರಬಹುದು. ಈ ವ್ಯಕ್ತಿ ಹೇಗೆ ಅಂದರೆ ಒಂದು ಒಂದು ಸತಿ ಪ್ರೀತಿ ಮಾಡುವಾಗ ಅವ್ರು ಹೇಳೋವಂಥದ್ದು ನಿನ್ಗೆ ಹೇಗೆ ಇಷ್ಟನೋ ಹಾಗಿರುವಂತ. ಇನ್ನೊಂದು ಸತಿ ನಿಮ್ಮ ನೀವು ಫೋನ್ ಮಾಡಿಲ್ಲ ಅಥವಾ ಮೆಸೇಜ್ ಮಾಡಿಲ್ಲ ಅಂದರೆ ಆ ವ್ಯಕ್ತಿನೇ ಫೋನ್ ಮಾಡಿ ಕೇಳ್ತಾರೆ, ನೀನು ಬದಲಾಗಿದೆಯಾ, ನೀನು ಚೇಂಜ್ ಆಗಿದೆಯಾ, ನೀನು ಯಾಕೆ ಈ ಥರ ವರ್ತನೆ ಮಾಡ್ತಿದ್ಯಾ ಅಂತ. ಇದು ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂದರೆ ಮೇ ಬಿ ನೀವು ಮ್ಯಾರಿಡ್ ಇರ್ಬೋದು ಅಥವಾ ಆ ವ್ಯಕ್ತಿ ಇಬ್ಬರೂ ಮ್ಯಾರಿಡ್ ಇರಬಹುದು. ನಿಮ್ಮ ಸಂಬಂಧನ ಅವರು ಒಂದು ರೀತಿ ಸೀಕ್ರೆಟಾಗಿಟ್ಟಿರುವಂಥದ್ದಿದೆ ಅಥವಾ ನೀವು ಮಾತಾಡುವಂಥ ವಿಷಯನ ಅವರು ಯಾರ ಹತ್ರನೂ ಡಿಸ್ಕಸ್ ಮಾಡೋ ರೀತಿಯಲ್ಲಿ ಇರೋದಿಲ್ಲ. ಅಥವಾ ನಿಮ್ಮ ಒಂದು ಟೈಮಿಂಗ್ ಇದೆ, ಆ ಟೈಮಲ್ಲೇ ನೀವು ಕಾಲ್ ಅಥವಾ ಮೆಸೇಜ್ ಮಾಡಬೇಕು ಅಥವಾ ಅವರಿಂದ ಮೆಸೇಜ್ ಬಂದರೆ ಮಾತ್ರ ನೀವು ಮೆಸೇಜ್ ಮಾಡಬೇಕು. ಈ ರೀತಿಯ ಒಂದು ಅಂಡರ್ಸ್ಟ್ಯಾಂಡಿಂಗ್ ನಿಮ್ಮಿಬ್ಬರ ಮಧ್ಯೆ ಇರುವಂಥದ್ದಿದೆ.
ಇಲ್ಲಿ October month, July month, next ಅಂದರೆ twenty twenty five February month, March month ಇಲ್ಲಿ ಇಂಪಾರ್ಟೆಂಟ್ ಇದೆ. ಮೇ ಬಿ ಈ ಮಂತಲ್ಲಿ ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಬದಲಾವಣೆ ಆಗ್ತಿರಬಹುದು, ಅಥವಾ ನೀವಿಬ್ಬರು ಈ ಮಂತಲ್ಲಿ ಏನಾದರೂ ಆ್ಯಕ್ಷನ್ ಸಹ ತಗೋತಾ ಇರಬಹುದು. ಇಲ್ಲಿ ನನಗೆ ಅಂಬ್ರೆಲಾ ಚಾನಲ್ ಆಗ್ತಾ ಇದೆ. ಮೇ ಬಿ ನೀವು ಅಂಬ್ರೆಲಾ ಕ್ಯಾರಿ ಮಾಡ್ತೀರಾ ಅಂತ ಅನಿಸುತ್ತೆ, ಅಥವಾ ಅವರು ಅಂಬ್ರೆಲಾನ ಕ್ಯಾರಿ ಮಾಡ್ತಾರೆ ಅನಿಸುತ್ತೆ ಡೈಲಿ ಅಂದರೆ ವರ್ಕ್ಗೆ ಹೋಗಬೇಕಾದ್ರೆ. ಇನ್ನೂ ಒಂದೇನಪ್ಪ ಅಂದರೆ he or she want to protect you. Umbrella ನಮ್ಮನ್ನು ಹೇಗೆ ಪ್ರೊಟೆಕ್ಟ್ ಮಾಡುತ್ತೆ ಆ ರೀತಿಯಾಗಿ ಅವರು ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ ಜಗತ್ತಿನಿಂದ. ಅಥವಾ ನಿಮ್ಮ ಪ್ರೀತಿ ಯಾರ ಕಣ್ಣಿಗೂ ಬೀಳಬಾರ್ದು, ಅಥವಾ ನಿಮ್ಮ ಪ್ರೀತಿಗೆ ಯಾವುದೇ ಕೆಟ್ಟ ದೃಷ್ಟಿ ಬೀಳಬಾರ್ದು ಅನ್ನೋದನ್ನು ಈ ವ್ಯಕ್ತಿ ಬಯಸ್ತಾ ಇದ್ದಾರೆ. ಕೆಲವೊಬ್ಬರಿಗೆ ಇಲ್ಲಿ ಚಾನಲ್ ಆಗ್ತಿರುವಂಥದ್ದು ಈ ವ್ಯಕ್ತಿ ಬ್ರಾಸ್ಲೆಟ್ ಹಾಕ್ಕೋತಾರೆ ಅನ್ಸುತ್ತೆ. Not like this bracelet, maybe silver or gold bracelet ಅಥವಾ ಫ್ಯಾನ್ಸಿ ಬ್ರಾಸ್ಲೆಟ್ ಹಾಕ್ಕೋತಾರೆ. ಅದನ್ನು ಅವ್ರು ಯಾವಾಗಲೂ ಮಾತಾಡಬೇಕಾದ್ರೆ just he or she touch ಅದನ್ನು, ಅಥವಾ ನೀವು ಅವರಿಗೆ ಸಿಲ್ವರ್ ಅಥವಾ ಗೋಲ್ಡ್ ಬ್ರಾಸ್ಲೆಟ್ನ ಗಿಫ್ಟಾಗಿ ಕೊಟ್ಟಿರಬಹುದು. ಮೇ ಬಿ ಆ ಒಂದು ಲಕ್ಕಿ ಬ್ರಾಸ್ಲೆಟ್ ಇರಬಹುದು ಅಥವಾ ರೆಗ್ಯುಲರ್ ಯೂಸ್ ಬ್ರಾಸ್ಲೆಟ್ನ ಅವ್ರು ತೆಗೆದಿಟ್ಟಿರಬಹುದು. ಮೇ ಬಿ ಅದು ಕಟ್ ಆಗಿರಬಹುದು ಅಥವಾ ಅವ್ರಿಗೆ ಅದರಿಂದ ತೊಂದರೆ ಆಗಿರಬಹುದು, ಅದಕ್ಕೆ ಅದನ್ನು ತೆಗೆದಿಟ್ಟಿದ್ದಾರೆ ಅಂತಲೂ ಅನ್ನಿಸ್ತಾ ಇದೆ. ಇನ್ನು ಕೆಲವೊಬ್ಬರಿಗೆ ಇಲ್ಲಿ ವರ್ಕ್ ಪ್ರೆಷರ್ ಇರೋದ್ರಿಂದ ಅಥವಾ ಮೇ ಬಿ ಟ್ರಾವೆಲ್ ಇರೋದ್ರಿಂದ ಅವರು ಸರಿಯಾಗಿ ನಿಮ್ಮ ಪ್ರೀತಿಗೆ ಸಮಯ ಕೊಡೋಕ್ಕಾಗ್ತಿಲ್ಲ, ಸರಿಯಾಗಿ ನಿಮ್ಮ ಜೊತೆ ಮಾತಾಡೋಕ್ಕಾಗ್ತಿಲ್ಲ, ಕಮ್ಯುನಿಕೇಷನ್ ಕಟ್ಟಾಗಿದೆ. ಇನ್ನು ಕೆಲವೊಬ್ಬರಿಗೆ ಮೇ ಬಿ ನೀವು ಹೊರ ದೇಶದಲ್ಲಿರಬಹುದು ಅಥವಾ ನಿಮ್ಮ ಪರ್ಸನ್ ಹೊರ ದೇಶದಲ್ಲಿರಬಹುದು. ಮೇ ಬಿ ನಿಮ್ಮಿಬ್ಬರ ಟೈಮಿಂಗ್ ಮ್ಯಾಚ್ ಆಗ್ತಾ ಇಲ್ಲ ಪ್ರೀತಿಯಲ್ಲಿ. ನಿಮಗನ್ನಿಸ್ತಾ ಇದೆ ನಿಮ್ಮ ಪರ್ಸನ್ ಏನೋ ಹೈಡ್ ಮಾಡ್ತಿದ್ದಾರೆ, ನಿಮ್ಮ ಹತ್ರ ವಿಷಯಗಳನ್ನು ಮುಚ್ಚಿ ಇಡ್ತಿದ್ದಾರೆ, because ನೀವಲ್ಲಿ ಹತ್ರದಲ್ಲಿಲ್ಲ, ಅವ್ರನ್ನ ನೋಡ್ತಾ ಇಲ್ಲ ಅಂದಿದ್ದಕ್ಕೆ ಅವ್ರು ಏನೋ ಹೈಡ್ ಮಾಡ್ತಿದ್ದಾರೆ ಅನ್ನೋದು ನಿಮ್ಮ ಒಂದು ಇಂಟ್ಯೂಷನ್ ಹೇಳ್ತಾ ಇದೆ ಪದೇ ಪದೇ ಪದೇ. ಆದರೆ ನಿಮಗೆ ಅದು ನಿಜಾನ ಸುಳ್ಳ ಗೊತ್ತಾಗ್ತಿಲ್ಲ. ಆ ಥರ ಕನ್ಫ್ಯೂಷನ್ ಇದ್ದರೆ ದಯವಿಟ್ಟು ಒಂದು ಚಿಕ್ಕ ರೀಡಿಂಗ್ನ ತಗೊಳ್ಳಿ, ಗೈಡೆನ್ಸ್ನ ತಗೊಳ್ಳಿ. It is going to help you. ಕೆಲವೊಬ್ರಿಗೆ ಹೆಂಗಾಗಿದೆ ಅಂದರೆ ನಿಮ್ಮ ಪ್ರೀತಿನೇ ಅಬ್ರಾಡ್ಗೆ ಹೋದ್ಮೇಲೆ ಆಗಿರುವಂಥದ್ದಿದೆ, ಹೊರ ದೇಶಕ್ಕೆ ಹೋದಾಗ ಅಥವಾ ಸ್ಥಳ ಬದಲಾವಣೆ ಆದಮೇಲೆ. ಮೇ ಬಿ ನೀವು ನೇಟಿವಿಂದ ವರ್ಕ್ಗೆ ಅಂತ ಬೆಂಗಳೂರಿಗೆ ಬಂದಿರ್ಬೋದು, ಬೇರೆ ಊರಿಗೆ ಹೋಗಿರ್ಬೋದು. ಆ ಊರಲ್ಲಿ ಅಂದರೆ ನಿಮ್ಮ ಊರು ಬಿಟ್ಟು ಬಂದಾದ ಮೇಲೆ ನಿಮಗೆ ಪ್ರೀತಿ ಅನ್ನೋದಾಗಿರಬಹುದು. ಮೇ ಬಿ ಆ ವ್ಯಕ್ತಿ ಬೇರೆ ಸಿಟಿ, ನೀವೇ ನೀವು ಬೇರೆ ಸಿಟಿ, ಈ ರೀತಿ ಹೀಗಿರೋದ್ರಿಂದ ಮೇ ಬಿ ನಿಮ್ಮಿಬ್ಬರ ಏನಂತಾರೆ ಮಾತಾಡೋ ಶೈಲಿ ಬೇರೆ ಇರಬಹುದು ಅಥವಾ ಊಟದ ಅಭ್ಯಾಸ ಬೇರೆ ರೀತಿ ಇರಬಹುದು, ಟೇಸ್ಟ್ ವೈಸ್ ಆ ರೀತಿ. Because ಈ ವ್ಯಕ್ತಿಗೆ ಸ್ಪೈಸಿ ತುಂಬ ಇಷ್ಟ. ಸ್ಪೈಸಿ ತಿನ್ನೋದ್ರಿಂದ <laughs> ಮೇ ಬಿ ಅವರು ತುಂಬ ಖಾರವಾಗಿಯೂ ಮಾತಾಡ್ತಾರೆ ಅಂತ ಅನಿಸುತ್ತೆ. ಮೇ ಬಿ ಇಲ್ಲಿ ಕೆಲವೊಬ್ಬರು ನೀವು ಏನಂತಾರೆ, ಮಾರ್ನಿಂಗ್ ಪರ್ಸನ್. ಅಂದರೆ ಬೆಳಕಲ್ಲಿ ನಿಮಗೆ ಅಂದರೆ ಡೇ ಟೈಮ್ ಮೀಟ್ ಆಗೋಣ ಅಥವಾ ಡೇ ಟೈಮ್ ಸಿಗೋಣ, ಅಥವಾ ಮೇ ಬಿ ನೀವು ಸಿಗೋದೇ ಡೇ ಟೈಮ್ ಅಂತ ಅನಿಸುತ್ತೆ. ಇನ್ನು ಕೆಲವೊಬ್ರಿಗೆ ಹೆಂಗಿದೆ ಅಂದರೆ, ಇಲ್ಲ ಸಂಜೆ ಆದಮೇಲೆ ಸಿಗ್ತೀನಿ ಅಥವಾ ಕತ್ಲಾದ್ಮೇಲೆ ನಾನು ನಿನ್ನ ಮೀಟ್ ಆಗ್ತೀನಿ. ಇದು ಯಾಕೆ ಅಂತಂದರೆ ಕೆಲವೊಬ್ಬರು ನಿಮ್ಮ ಪ್ರೀತಿನ ಹೈಡ್ ಮಾಡ್ತಿರೋದ್ರಿಂದ ಅವರು ಈ ರೀತಿ ಸಮಯನ ಕೊಡ್ತಿದ್ದಾರೆ. ಇದು ಒಂದು ರೀತಿ ಚಾನಲ್ ಆಗಿರೋದು. ಇನ್ನೊಂದೇನಪ್ಪ ಅಂದರೆ, ನೀವು ಬೇರೆ ಬೇರೆ ಸಿಟಿಯಲ್ಲಿ ಅಂದರೆ ಅಬ್ರಾಡಲ್ಲಿ ಇಲ್ಲಿದ್ದರೆ ಮೇ ಬಿ ಇಲ್ಲಿ ಸನ್ ಇದ್ದಾಗ ಅಲ್ಲಿ ಮೂನ್, ಅಲ್ಲಿ ಮೂನ್ ಇದ್ದಾಗ ಇಲ್ಲಿ sun, may be time difference ಇರೋದ್ರಿಂದನೂ ಆ ರೀತಿ ಮಾತಾಡ್ತಿರ್ಬೋದು. ಮೇ ಬಿ ನೀವು ಮಾತಾಡುವಾಗ ಹೇಳ್ಬೋದು ಅಲ್ಲಿ ಸನ್ ಬಂದಿದ್ದಾರಾ, ಇಲ್ಲಿ ಮೂನ್ ಬಂದಿದ್ದಾರಾ ಅಂತ. ಅಥವಾ ನೀವಿಬ್ಬರು ಬೇರೆ ಬೇರೆ ರಿಲಿಜಿಯನ್ ಅವರಾಗಿರಬಹುದು. ಇದು ಕಾರಣಗಳಿದೆ ಇಲ್ಲಿ ಸನ್ ಮೂನ್ ಎನರ್ಜಿ ನನಗೆ ಬ್ಯಾಲೆನ್ಸ್ ಆಗ್ತಿರೋದು. ಅಥವಾ ಒಬ್ಬರು ತುಂಬ ಸಿಟ್ಟಿನ ವ್ಯಕ್ತಿ ಇದ್ದಾರೆ, ಇನ್ನೊಬ್ಬರು ತುಂಬ ಎಮೋಷನಲ್ ರೊಮ್ಯಾಂಟಿಕ್ ವ್ಯಕ್ತಿಯಾಗಿದ್ದಾರೆ. ಮೇ ಬಿ ಇದರಿಂದನೇ ನಿಮ್ಮ ಲವ್ ಇಷ್ಟು ದಿನ ಒಂದು ರೀತಿ ಲವಲವಿಕೆಯಿಂದ ಇರೋದು. ನಿಮ್ಮ ವಯಸ್ಸು ಏನೇ ಆಗಿರಲಿ, ನೀವು ಯಾವುದೇ ಪೊಸಿಷನಲ್ಲಿ ಇರಲಿ, ಖುಷಿಯಾಗಿರೋದು, ನಿಮ್ಮ ಪ್ರೀತಿಯಲ್ಲಿ ನೀವು ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡಿರೋದು, ಒಬ್ರಿಗೊಬ್ರು ಸಹಕರಿಸೋದು ಮೇ ಬಿ ಇದೇ ಕಾರಣದಿಂದ ಅನಿಸುತ್ತೆ ನಿಮ್ಮ ಈ ಬ್ಯಾಲೆನ್ಸಿಂಗ್ ವ್ಯಕ್ತಿತ್ವದಿಂದ. ಈ ವ್ಯಕ್ತಿ ನಿಮ್ಮನ್ನು ಕಳ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ, ಯಾವಾಗೂ ನಿಮ್ಮ ಜೊತೆಗೆ ಮಾತಾಡಬೇಕು, ನಿಮ್ಮನ್ನು ಮೀಟ್ ಮಾಡಬೇಕು ಅಂತಲೇ ಬಯಸುವಂಥವ್ರು. ಮೇ ಬಿ ಈಗ ಸದ್ಯಕ್ಕೆ ಅವ್ರಿಗೆ ಈ ಒಂದು ಪ್ರಾಬ್ಲಮ್ಸ್ ಅಥವಾ ಈಗಿರುವಂತಹ ಸಮಯದಲ್ಲಿ ಮೀಟ್ ಆದರೆ ಏನಾದರೂ ಪ್ರಾಬ್ಲಮ್ಸ್ ಆಗ್ಬೋದು ಅನ್ನೋ ಕಾರಣಕ್ಕೆ ಅವ್ರು ಅವಾಯ್ಡ್ ಮಾಡ್ತಿದ್ದಾರೆ ಹೊರತು ನಿಮ್ಮ ಪ್ರೀತಿನಲ್ಲ. ಸೊ ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ real true deep feelings messages ಆಗಿತ್ತು. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.